ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಸಿದ್ದರಾಮಯ್ಯನವರೇ ಈಗ ಐದು ಗ್ಯಾರಂಟಿ ಕೊಟ್ಟರು. ಇನ್ನು ಆರು ತಿಂಗಳು ಹೋದರೆ ಸಿದ್ದರಾಮಯ್ಯನವರೇ ಗ್ಯಾರಂಟಿ ಇರಲ್ಲ, ಅವ್ರು ಇರೋದೇ ಗ್ಯಾರಂಟಿ ಇಲ್ಲ. ಅವರು ಸೊನ್ನೆ ಕೊಟ್ಟರೆ ಎಷ್ಟು, ಹತ್ತು ಕೊಟ್ಟರೆ ಎಷ್ಟೇನು, ಅದಕ್ಕೇನು ಔಟ್ ಗೋಯಿಂಗ್ ರಿಟೈರ್ಡ್ ಆಗುವಂಥ ಸಂದರ್ಭದಲ್ಲಿ ಅವರಿಂದ ನಾವೇನು ಬಯಸಲ್ಲ, ರಾಜ್ಯದ ಜನನೂ ಬಯಸಲ್ಲ. ಫಸ್ಟು ಅವರು ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ನಾವೇನು ಸಾಧನೆ ಮಾಡಿದರೆ ಅದಕ್ಕೆಷ್ಟು ನಂಬರ್ ಕೊಡಬೇಕು ಅಂದರೆ ನನ್ಗನ್ಸುತ್ತೆ ಸೊನ್ನೆನೂ ಕೊಡೋಕ್ಕಾಗಲ್ಲ, ಇನ್ನೊಂದು ಯಾವ್ದಾನ ಪಾಯಿಂಟ್ ಹುಡುಕ್ಬೇಕು. ಹಾಂ, ಮೈನಸ್ ಹಾಕಿ ಪಾಯಿಂಟ್ ಇಟ್ಟು ಝೀರೋ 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 zero ಕೊಡಬೇಕು. ಆ ಸ್ಥಿತಿಗೆ ರಾಜ್ಯದ ಅಭಿವೃದ್ಧಿಯನ್ನು ನೋಡಿದ್ದೀರಿ. ಕಾನೂನು ಸುವ್ಯವಸ್ಥೆ ಹೆಸರು ಹೇಳ್ದಿದ್ದಂಗೆ ಹೋಗ್ಬಿಟ್ಟಿದೆ. ನಮ್ಮ ಗೃಹ ಸಚಿವರು ಇದ್ದಾರಲ್ಲ, ಅವರು ಗೃಹಕ್ಕೆ ಮಾತ್ರ ಸಚಿವರು, ಅವ್ರ ಗೃಹಕ್ಕೆ ಸಚಿವರು, ಅವರ ಒಂದೇ ಒಂದು ಅದು ಗ್ಯಾರಂಟಿ ಇಲ್ಲ, ಜಿಲ್ಲೆ ಗ್ಯಾರಂಟಿ ಇಲ್ಲ, ತುಮಕೂರು ಗ್ಯಾರಂಟಿ ಇಲ್ಲ, mysuru ತಗೊಂಬಿಟ್ಟಿದ್ದಾರೆ ಇವರು. mysuru, ಚಾಮರಾಜನಗರ ಎಲ್ಲ ನಮ್ಮ ಸಿದ್ದರಾಮಯ್ಯನವರು ಅಲ್ಲ, ಅವರು ಅವರ ಕುಟುಂಬದವರು ಮಗ ಬೇಲಿ ಹಾಕೊಂಬಿಟ್ಟವ್ರು, ಪೂರ್ತಿ ಬೇಲಿ ಹಾಕೊಂಬಿಟ್ಟವ್ರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಅವರು ಕನಕಪುರ, ರಾಮನಗರ, ಈ ಬೆಂಗಳೂರು ಅವ್ರನ್ನ ಕೋಟೆ ಕಟ್ಕೊಂಬಿಟ್ಟವ್ರೆ, ಅಲ್ಲಿ ಒಳಕ್ಕೆ ಬರಕ್ ಬಿಡ್ತಾ ಇಲ್ಲ. ಇನ್ನು ಬೆಳಗಾಮು ಆ ಕಡೆ ಇರುವಂಥ ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲು ಅವರು ಆ ಬಿಜಾಪುರ ಆ ಕಡೆ ಎಲ್ಲ ಎಂ ಬಿ ಪಾಟೀಲ್ ಹಾಕೊಂಬಿಟ್ಟವ್ರೆ. ಕಲಬುರ್ಗಿ ನೀವು ಕೇಳಂಗೇ ಇಲ್ಲ, ಯಾಕಂದ್ರೆ ನೀವು ಕೇಳಂಗೂ ಇಲ್ಲ, ಹೋಗಂಗೂ ಇಲ್ಲ, ಮಾತಾಡಂಗಿಲ್ಲ. ಅದೇ ಒಂದು ರಾಜ್ಯ ಮಾಡ್ಕೊಂಬಿಟ್ಟವ್ರ ಅವರು. ಯಾಕಂದ್ರೆ ರಾಷ್ಟ್ರೀಯ ಅಧ್ಯಕ್ಷರಿರೋದು ಅಲ್ಲ. ಹಾಂ, ಇವ್ರು ಉಳಿದಿರೋದೆಲ್ಲಿ? ಕೊರಟಗೆರೆ ಒಂದೇ, ಅದು ಗ್ಯಾರಂಟಿ ಇಲ್ಲ. ಆ ಸ್ಥಿತಿ ಇರುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀರಿ. ಅದಕ್ಕೆ ಟೀಕೆ ಮಾಡಕ್ ಮುಂಚೆ ಸಿದ್ದರಾಮಯ್ಯನವರು ಧೈರ್ಯವಾಗಿ ರಾಜ್ಯದಲ್ಲಿ ಕಾನೂನು ಸರಿ ಇದೆ, ಅಭಿವೃದ್ಧಿ ನೋಡಿ ಹೆಂಗ್ ಆಗ್ತಾ ಇದೆ, ನಾನು ಬಂದ ಮೇಲೆ ನಾನು ಆಲಮಟ್ಟಿ ಆಲಮಟ್ಟಿದ ಎತ್ತರ ಏರಿಸಿದ್ದೀನಿ, ಕೆ ಆರ್ ಎಸ್ನ ನಾಲೆಗಳ ಆ ಒಂದು ಅಭಿವೃದ್ಧಿಗೆ ನಾನು ಹಣ ಬಿಡುಗಡೆ ಮಾಡಿದ್ದೀನಿ. ಹೇಳಿ ನೋಡೋಣ, ಯಾವುದಾದ್ರೂ ಒಂದು ನೀರಾವರಿ ರಾಜ್ಯದಲ್ಲಿ ಎರಡು ವರ್ಷ ಆಯ್ತು ಇವ್ರ ಯೋಗ್ಯತೆಗೆ, ಎರಡು ವರ್ಷದಲ್ಲಿ ನಾನು ಈ ನೀರಾವರಿ ಯೋಜನೆಯನ್ನ ತಗೊಂಡಿದ್ದೀನಿ, ಈ ಡ್ಯಾಮ್ ಕಟ್ಟಿದ್ದೀನಿ, ಈ ಡ್ಯಾಮನ್ನು ಎತ್ತರಿಸಿದ್ದೀನಿ, ಒಂದು ಹೇಳಿ, ಒಂದು ಉದಾಹರಣೆ, ಸಿಂಗಲ್, ನಾನು ಹೇಳ್ತಾರೋ ಸಿಂಗಲ್ ಉದಾಹರಣೆ ಕೊಡ್ಲಿ, ಏನೂ ಇಲ್ಲ, ಝೀರೋ. ಕೆಲವು ಮಾತಾಡೋರು ಸು ಮಾತಾಡಿ ಸುದ್ದಿ ಮಾಡ್ತಾರೆ, ಕೆಲವರು ಕೆಲಸ ಮಾಡಿ ಸುದ್ದಿ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಅವ್ರಿಗೆ ಉತ್ತರ ಹೇಳ್ಬಿಡ್ತೀನಿ ಆಮೇಲೆ, ಅಲ್ಲ ಅಲ್ಲ ಆಮೇಲೆ ಹೇಳಿ ಇನ್ನೊಂದು ಕ್ವಶನ್ ಕೇಳಿ, ನೀವು ಇನ್ನೊಂದು ಕ್ವಶನ್ ಕೇಳಿ, ನಾ ಇನ್ನೂ ಇರ್ತೀನಿ ಬೇಕು ಇನ್ನೊಂದು ಕ್ವಶನ್. ಮೋದಿಯವರು ಕೆಲಸ ಮಾಡಿ ಮಾತಾಡೋರು ಬಾಯಿ ಮುಚ್ಚಿಸಿದ್ದಾರೆ ಅಷ್ಟೇ.
ಕಾನ್ಫಿಡೆನ್ಸ್ ಅಲ್ಲಿ ಇದ್ದಂಗಿದ್ರೆ ಆರು ತಿಂಗಳಲ್ಲಿ.
ಸರ್, ಅಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರು ಕೇಳುವಂತ ಸರ್ಕಾರದ ಲೋಪಗಳು, ಅಲ್ಲಿರುವಂತ ಹಗರಣಗಳ ಬಗ್ಗೆ ಏನಾದ್ರು ಪ್ರಶ್ನೆ ಮಾಡ್ತಾರೆ ಅಂತಾನೆ ಮಾಡ್ತಿಲ್ಲ ಅಂತ ಅವ್ರು ಅವ್ರು ಹೇಳ್ತಾ ಇರೋದು ಜಯರಾಮ್ ರಮೇಶ್.
ಇವ್ರೇನು ಕೇಳ್ತಾರೆ? ಹ್ಮ್
ಪತ್ರಕರ್ತರಿಗೆ ಉತ್ತರ ಕೊಡಕ್ಕಾಗಲ್ಲ ಸರ್.
ಅವನು ಕರೆಕ್ಟು. ಈಗ ಕಾಂಗ್ರೆಸ್ ಅವರು ಪತ್ರಿಕಾ ಸಂದರ್ಶನ ಮಾಡಿ, ಈಗ ಮೊನ್ನೆ ಸಾವಾಯ್ತಲ್ಲ, ಹನ್ನೊಂದು ಸಾವು ಸಾವಾದಾಗ ನಾನಲ್ಲ ನಾನಲ್ಲ ನಾನವನಲ್ಲ ನಾನವನಲ್ಲ ಅಂತ ಹೇಳ್ಗಣಕ್ಕೆ ಪತ್ರಿಕಾ ಸಂದರ್ಶನ ಮಾಡಬೇಕು. ಮತ್ತೆ ಗವರ್ನರ್ ಅವರು ನಾನು ಕರೆದೇ ಇಲ್ಲ ನಾನು ಕರೆದೇ ಇಲ್ಲ ನಾನು ಕರೆದೇ ಇಲ್ಲ ಅಂತ ಹೇಳಕ್ಕೆ ಅವ್ರು ಸಂದರ್ಶನ ಮಾಡಬೇಕು. ಇಲ್ಲಿ ಟೂ ಜಿ ಹಗರಣ ಆಗಿಲ್ಲ, ಕೋಲ್ ಹಗರಣ ಆಗಿಲ್ಲ, ಹೆಲಿಕಾಪ್ಟರ್ ಹಗರಣ ಆಗಿಲ್ಲ. ಏನಕ್ಕೆ ಪ್ರೆಸ್ ಮೀಟ್ ಮಾಡಬೇಕು? ಹಗರಣ ಮಾಡಿದವರು ಮುಚ್ಚಾಕಣಕ್ಕೆ ಪ್ರೆಸ್ ಮೀಟ್ ಮಾಡಬೇಕು. ಹಗರಣನೇ ಮಾಡಿಲ್ಲ ಅಂತ ಹೇಳಿದ್ರೆ ಉತ್ತರ ಕೊಡಕ್ಕೆ ನಮ್ಮ ಮಂತ್ರಿಗಳಿದ್ದಾರೆ, ಕೇಂದ್ರದ ಸಚಿವರಿದ್ದಾರೆ, ಅವರು ಉತ್ತರ ಕೊಡ್ತಾರೆ. ಇಲ್ಲಿ ಪರಮೇಶ್ವರು, ನಾನು ಎರಡು ಸರಿ ರಾಜ್ಯದ ಅಧ್ಯಕ್ಷನಾಗಿದ್ದೆ, ಹೈಯೆಸ್ಟು ಅಧ್ಯಕ್ಷನಾಗಿದ್ದು ನಾನು, ನಾನು ಆಗ್ಲೇಬೇಕು, ಅವಕಾಶ ಕೊಡಿ ಅಂತ ಅವರೊಂದು ಅರ್ಜಿ ಇಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಏನು ಪ್ರಶ್ನೆನೇ ಅಲ್ಲ, ಅರ್ಜಿ ಅಲ್ಲ, ಆ ಕುರ್ಚಿಗೆ ಟವಲ್ ಹಾಕ್ಬಿಟ್ಟು ಸುತ್ತಬಿಟ್ಟವ್ರು. ಅದನ್ನು ನಂದೇ ನನ್ನದೇ, ಇದು ನನ್ನದೇ ನನ್ನದೇ ಅಂತೇಳಿ ಸುತ್ತಬಿಟ್ಟವ್ರೆ. ಅವರು ದೇವಸ್ಥಾನ ಎಲ್ಲ ಹೋಗ್ತಾ ಇದ್ದಾರಲ್ಲ, ದೇವಸ್ಥಾನ ಮಾಟ ಮಂತ್ರಗಳು ಏನೇನು ಬೇಕೋ ಎಲ್ಲ ಮಾಡಿ ಮಾಡಿ ಇಟ್ಕೊಂಡವ್ರು ಅವರು. ಜಾರಕಿಹೊಳಿ ಅಲ್ಲಿ ನಾನೇ ನಾನೇ ಯಾಕೆ ಹಾಕ್ಬಾರ್ದು ಅಂತಾರೆ. ಎಂ ಬಿ ಪಾಟೀಲ್ ನನಗೇನು ಕಡಿಮೆ ಐತೆ ಅಂತಾರೆ. ಅಂದ್ರೆ ನಿಮ್ಮ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿಗಿದ್ರೆ ದಿನ ಒಬ್ಬ ದಿನ ಪ್ರತಿದಿನ ಒಬ್ರು ಹೇಳ್ತಾರಲ್ಲ, ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ, ಯಾಕೆ ಹೇಳ್ತಾವ್ರೆ? ನಿನ್ ಚೇರ್ ಗಟ್ಟಿಗಿದ್ರೆ ಯಾಕೆ ಹೇಳ್ತಾರೆ? ನಿನ್ ಚೇರ್ ಗಟ್ಟಿಗಿಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಿಡ್ಕೊಂಡು ಅರ್ಜಿ ಎಲ್ಲಿ ಹಾಕ್ತಾರೆ? ಖಾಲಿ ಇರೋ ಕಡೆ ಅರ್ಜಿ ಹಾಕ್ತಾರಪ್ಪ. ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಈ ಈ ಇಂಡಸ್ಟ್ರೀಸ್ ಮುಂದೆ ಹಾಕಿರ್ತಾರೆ ವೇಕೆನ್ಸಿಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಗಾರ್ಮೆಂಟ್ ಫ್ಯಾಕ್ಟ್ರಿಗಳ ಮುಂದೆ ಕೆಲಸ ಖಾಲಿ ಇದೆ. ಹಂಗೆ Karnataka ದಲ್ಲಿ ಮುಖ್ಯಮಂತ್ರಿ ಪದವಿ ಖಾಲಿ ಇದೆ ಅಲ್ಲ, ಅದಕ್ಕೆ ಎಲ್ಲರೂ ಅರ್ಜಿ ಹಾಕ್ತಾ ಇದ್ದಾರೆ ಅಷ್ಟೇ.
ಸರ್, ಅಗ್ರಿಮೆಂಟ್ ಪ್ರಕಾರ ನೆಕ್ಸ್ಟ್ ಯಾರು ಸಿ ಎಂ ಆಗ್ಬೋದು ಸರ್?
ಅಸೆಂಬ್ಲಿಯಲ್ಲೇ ಹೇಳದ್ನಲ್ಲಣ್ಣ, ಒದ್ದು ಕಿತ್ಕೊಂತೀನಿ ಅಂತ. ನಾನಲ್ಲ ಹೇಳೋದು, ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲೇ ಹೇಳಿದಾರಲ್ಲ ಮುಖ್ಯಮಂತ್ರಿ.
ಸಿದ್ದರಾಮಯ್ಯ
ನಾನೇ ಕೇಳಿದ್ದೀನಲ್ಲ, ಯಾವಾಗ ಒದ್ದು ಕಿತ್ಕೊಂತೀಯಪ್ಪ ಅಂತ ಕೇಳಿದೆ.
ಸರ್, ಅಗ್ರಿಮೆಂಟ್ ಬಗ್ಗೆ ತಮಗ್ ಗೊತ್ತಿದೆಯಲ್ಲ, ಹಂಗಾಗಿ ಅಗ್ರಿಮೆಂಟ್ ಅಲ್ಲಿ ಯಾವ ಹೆಸರಿದೆ ಅಂತ ಕೇಳ್ತಾ ಅವ್ರು ಹೇಳ್ಕತ್ತಾರೆ. ಈಗ ಎಲ್ಲಾರು ಹೇಳ್ತಾ ಇದಾರೆ ನಾನ್ ಸಿ ಎಂ ಅಂತ, ಅಗ್ರಿಮೆಂಟ್ ಪ್ರಕಾರ ಯಾರು ಅಂತ.
ಅಸೆಂಬ್ಲಿಯಲ್ಲೇ ಹೇಳ್ಬಿಟ್ಟವ್ರಲ್ಲ.
ಅಲ್ಲ, ಸಿದ್ದರಾಮಯ್ಯಗಿಂತ ಬೆಸ್ಟ್ ಅವರು ಅಂತ ಸರ್.
ಅಲ್ಲ, ಅಗ್ರಿಮೆಂಟ್ ಉಲ್ಲೇಖ ಮಾಡಿಲ್ಲ ಅವರು. ಈಗ ಹೆಂಗೆ ನೀವು ರತ್ನಾಕರ್ ಅವರೆಲ್ಲ ಹೇಳುತ್ತೆ ಹಂಗೆ ಅವ್ರೆ.
ಈಗ ಅಲ್ಲ, ಒಂದ್ ನಿಮಿಷ, ಈಗ ನೀವು ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಹೇಳ್ತೀನಿ. ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದೆ, ಯಾವಾಗಪ್ಪ ಒದ್ದು ಕಿತ್ಕೊಂತೀಯ ಅಂತ ಪ್ರಶ್ನೆ ಕೇಳಿದೆ. ಸೈಲೆಂಟಾಗಿ ನಗ್ನಗ್ತಾ ಕೂತ್ಕೊಂಬಿಟ್ಟ ಮನುಷ್ಯ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಮುಂದಿನ ಬಡ್ಜೆಟ್ಟು ಯಾರು ಸಿದ್ದರಾಮಯ್ಯನವ್ರು ಮಂಡಿಸ್ತಾರ ಅಂತ ನಾನು ಪ್ರಶ್ನೆ, ಇದೆಲ್ಲ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು, ಆನ್ ರೆಕಾರ್ಡು ವಿಧಾನಸೌಧದಲ್ಲಿದೆ. ಅದಕ್ಕೆ ಅವ್ರು ಪ್ರಶ್ನೆ ಕೊಟ್ಟರು, ಮುಂದಿನ ಬಡ್ಜೆಟ್ ಅನ್ನ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಮಾಡ್ತಾರೆ ಅಂದ್ರು. ಅರ್ಥ ಇನ್ನೇನು?
ಓಕೆ, ಆ ಟೈಮಲ್ಲಿ ಬಿಜೆಪಿಯ ಪಾತ್ರ ಏನು ಹಾಗಾದ್ರೆ?
ಡಿ ಕೆನೆ ತಾನೆ? ಹಾ,
ಆ ಟೈಮಲ್ಲಿ
ಪಾತ್ರ ಏನು ಹಾಗಾದ್ರೆ ಆರು ತಿಂಗಳು?
ಅವರು ನೆಗೆದು ಬೀಳಕ್ಕೆ ನಮ್ಮ ಪಾತ್ರ ಏನು? ಅವ್ರು ಬೇಗ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗ್ಲಿ ಅಂತ ಏನೋ ಗಾದೆ ಆಯ್ತಲ್ಲಪ್ಪ, ನೆಗೆದು ಬಿದ್ದು ನೆಲ್ಲಿಕಾಯಿ ಆಗ್ಲಿ ಅಂತ. ಹಂಗೆ ಅವ್ರು ಬೇಗ ನೆಗೆದು ಬಿದ್ದರೆ ರಾಜ್ಯಕ್ಕೆ ಒಳ್ಳೇದಾಗ್ತೈತೆ.
ನಾಯಕತ್ವ ಬದಲಾವಣೆ ಸರ್.
ನಾವು ಅದ್ಯಾವ ದಿನ ನೋ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸ್ತಿರಲ್ಲ, ಪ್ರಿಂಟು ಎಲೆಕ್ಟ್ರಾನಿಕ್ ಏನ್ ರಸ್ತೆಗಳೆಲ್ಲ ಹಾಳ. ಇವತ್ತು ನೆನ್ನೆನೂ ತೋರಿಸ್ತಾ ಇದ್ರಿ, ಯಾವುದೋ ಒಂದು ಇದ್ರದ್ದು ಚನ್ನಪಟ್ಟಣದ ರಸ್ತೆಯನ್ನ ತೋರಿಸ್ತಾ ಇದ್ರು ಮಾಧ್ಯಮದಲ್ಲಿ ಎಲ್ಲರೂ ಕೂಡ. ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸಂಬಳ ಕೊಡಕ್ಕೆ ಯೋಗ್ಯತೆ ಇಲ್ಲ, ಡಾಕ್ಟರ್ಗಳಿಗೆ ಯಾವುದು ಬೆಂಗಳೂರಲ್ಲಿ ಡಾಕ್ಟರ್ ಇದಿದೆಯಲ್ಲ, ಕೆಲವೆಲ್ಲ ಆಸ್ಪತ್ರೆಸ್ ಇದೆ, ಅಲ್ಲಿ ಎರಡು ತಿಂಗಳಿಗೊಂದ್ಸರಿ ಕೊಡ್ತಾರೆ ಸಂಬಳ. ಆಮೇಲೆ ಮಾದೇವಪ್ಪ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಎಲ್ಲ ಅಂದ್ರಲ್ಲ, ಪ್ರತಿ ತಿಂಗಳು ರಾಹುಲ್ ಗಾಂಧಿ ಹೇಳಿದಲ್ಲ, ಟಕ ಟಕ ಟಿಕಾ ಟಿಕ್ಕ ಟಕಾ ಟಕ್ ಟಕಾ ಟಕ್ ಪ್ರತಿ ತಿಂಗಳು ಅಂತಂದ್ರಲ್ಲ, ಈಗ ಆರು ತಿಂಗಳಾದ್ರೂ ಟಕಾ ಟಕ್ಕು ಇಲ್ಲ, ಓಡ್ತಾನೆ ಇಲ್ಲ.
ಅಲ್ಲ, ಆ ಬದಲಾವಣೆ ಟೈಮಲ್ಲಿ ಆಗುವ ಸಮಸ್ಯೆನ ಬಿಜೆಪಿ ಎನ್ಕ್ಯಾಶ್ ಮಾಡುತ್ತಾ? ಆ ಬದಲಾವಣೆ ಟೈಮಲ್ಲಿ ಆಗುವಂತಹ ಸಮಸ್ಯೆ ಗೊಂದಲಕ್ಕನ ಅದು ಬಿಜೆಪಿ ಪೊಲಿಟಿಕಲಿ ಎನ್ಕ್ಯಾಶ್ ಮಾಡುತ್ತಾ?
ಯಾವುದು? ಹ್ಮ್ ನಾವೇನ್ ಸನ್ಯಾಸಿಗಳ? ನಾವು ರಾಜಕಾರಣಿಗಳೇ. ಬೇಗ ಈ ಸರ್ಕಾರ ತೊಲಗಕ್ಕೆ ಏನ್ ಬೇಕೋ ಅಷ್ಟನ್ನು ಕೂಡ ನಾವು ಮಾಡ್ತೀರಿ. ಅಂದ್ರೆ ಸರ್ಕಾರನ ಬೀಳ್ಸಕ್ ಹೋಗಲ್ಲ, ಅವರೇ ಬಿದ್ದು ಹೋಗ್ಲಿ ಅನ್ನೋದು ಜನಗಳ ಅಭಿಪ್ರಾಯ ಇದೆ, ನಮ್ಮ ಅಭಿಪ್ರಾಯನೂ ಹಂಗೆ ಐತೆ.
ಅಲ್ಲ, ಆರು ತಿಂಗಳಾದ್ಮೇಲೆ ನಾಯಕತ್ವ ಬದಲಾವಣೆನಾ ಅಥವಾ ಸರ್ಕಾರ ಬೀಳುತ್ತೆ ಅಂತ ಕ್ಲಾರಿಟಿ ಇಲ್ಲ.
ನಾಯಕತ್ ಈಗ ಕುರ್ಚಿನ ನಾಲ್ಕು ಜನ ಎಳಿತಾ ಇದ್ದಾರೆ, ಕುರ್ಚಿನ ನಾಲ್ಕು ಜನ ಎಳೆದಾಗ ಏನಾಗ್ತತೆ? ಕುರ್ಚಿನೇ ಮುರಿದೋತತೆ. ಆ ಸ್ಥಿತಿ Karnataka ದಲ್ಲಿ ಆಗ್ತದೆ. ತೀರ್ಮಾನ ಅಂತೂ ಮಾಡ್ಕೊಂಬಿಟ್ಟವ್ರು ಎಲ್ಲರೂ. ನೆಕ್ಸ್ಟ್ ನಾವು ಕಾಂಗ್ರೆಸ್ ಅವರು ನಾವು ಬರಲ್ಲ, ನಮ್ಮ ಅಭಿವೃದ್ಧಿ ಇರ್ಬೋದು, ಡೆವಲಪ್ಮೆಂಟ್ ಇರ್ಬೋದು, ಲಾಂಡ ಎಲ್ಲ ರೀತಿಯಿಂದ ಜನ ತಿರಸ್ಕಾರ ಮಾಡೋದು ಗ್ಯಾರಂಟಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಏನಾದ್ರೂ ಈ ಸರಿ ಆದ್ರೆ ನಾವು ಮುಖ್ಯಮಂತ್ರಿ ಆಗ್ತೀರಿ, ಇಲ್ಲ ಅಂದ್ರೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೆ ಚೇರ್ ಎಳಿತಾ ಇದ್ದಾರೆ ಅಷ್ಟೇ ಕಾಲುಗಳು.
ಸರ್, ಈಗ ಹೇಳ್ತಾರೆ ಈ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕಾಂಗ್ರೆಸ್ ಹೇಳ್ತಾರೆ, ಯಾರು ಯಾರು ಬಂಡವಾಳನ ಬಿಚ್ಚಿಡ್ತಾರೆ. ಉದಾಹರಣೆಗೆ ನಿಮ್ಮ ಸರ್ಕಾರದ ಬಹಳಷ್ಟು ಹಗರಣಗಳನ್ನ ಏನು ಕೋವಿಡ್ ಟೈಮ್ ಅಲ್ಲಿ ಇರುವಂತದ್ದು ಬಹಳಷ್ಟು ವರದಿ ಇದೆ ಅಂತ ಹೇಳ್ತಾರೆ, ಅದು ಇದುವರೆಗೂ ಬಿಡುಗಡೆ ಮಾಡಿಲ್ಲ. ನಿಮ್ಮಲ್ಲಿ ಅಡ್ಜಸ್ಟ್ಮೆಂಟ್ ಏನಾದ್ರು ಈ ತರ ನಡೀತಿದ್ಯಾ ಅಂತ ಸರ್?
ಬಿಡುಗಡೆ ಮಾಡಿ ಅಂತ ನಾವು ಸವಾಲೇ ಹಾಕಿದಿರಲ್ಲ, ಅಸೆಂಬ್ಲಿಯಲ್ಲೇ ಸವಾಲು ಹಾಕಿದಿರಿ. ಅವ್ರು ಯಾವ್ದೋ ಕನ್ನಾನ ಕೊನ್ನಾನೋ ಏನೋ ಆಯೋಗಗಳೆಲ್ಲ ಮಾಡಿದಾರಲ್ಲ, ಹಾ ನ್ಯಾಯಮೂರ್ತಿ ಏನೋ ಮಾಡಿದಾರಲ್ಲ, ಹೇಳಿದ್ರು ಬಂದ ಮೂರು ತಿಂಗಳಲ್ಲೇ ವರದಿ ಅಂದ್ರು.
ನ್ಯಾಯಮೂರ್ತಿ ಕುನ್ಹಾ, ಮೈಕಲ್ ಕುನ್ಹಾ, ಮೈಕಲ್.
ಹಾ ಒಂದ್ ವರ್ಷ ಆಯ್ತು, ಇನ್ನೂ ವರದಿನೇ ಇಲ್ಲ.
ನೀವು ಅಧಿಕಾರದಲ್ಲಿ ಯಾವಾಗ ಮಾಡಿದ್ದೀರಾ ಸರ್ ಅವ್ರದ್ದು? ನೀವು ಅಧಿಕಾರದಲ್ಲಿದ್ದಾಗ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಯಾವ್ದಾದ್ರು
ಈಗ ವಿಕೆಟ್ ಬಿದ್ದಿದೆಯಲ್ಲ, ನಾಗೇಂದ್ರ ವಿಕೆಟ್ ಯಾರು ಬಿದ್ದಿದ್ದು? ನಾವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ.
ನೀವು ಅಧಿಕಾರದಲ್ಲಿದ್ದಾಗ ಸರ್,
ಹೌದು, ನಾವು ಅಲ್ಲ ಅಲ್ಲ ಈಗ ಅವ್ರದ್ದು ಕಾಂಗ್ರೆಸ್ ಅವ್ರದ್ದು ವಿಕೆಟ್ ಬಿದ್ದಿದೆಯಲ್ಲ ಆಲ್ರೆಡಿ.
ಈ ಸರ್ಕಾರದ ಬಿಡಿ ಸರ್, ಬಿಜೆಪಿ ಇದ್ದಾಗ ನಾ ಹೇಳ್ತಾ ಇರೋದು.
ಸರ್, ಈಗ ಸಿದ್ದರಾಮಯ್ಯನವರು ವಿರೋಧ ಪಕ್ಷವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಅಂತ ಭಾವಿಸ್ ವಿರೋಧ ಪಕ್ಷನ ಗಂಭೀರ ತೆಗೆದುಕೊಂಡಿದ್ದಾರೆ, ವಿರೋಧ ಪಕ್ಷದ ನಾಯಕ ಮಾತಾಡೋ ಮಾತನ್ನ ಗಂಭೀರ ತೆಗೆದುಕೊಂಡಿದ್ದಾರೆ.
ಮಿಲಮಿಲ ಅಂತ ಒದ್ದಾಡ್ತಾ ಇದ್ದಾರೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು,
ಕಾಲು ತುಳಿತ.
ಕಾಲ್ ತುಳಿತ ಇರ್ಬೋದು. ಅವ್ರು ಹೇಳ್ತಾ ಇದ್ದಾರಲ್ಲ, ನಾನು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಹೇಳ್ತಾ ಇಲ್ಲ, ಎಲ್ಲ ಬಿಜೆಪಿಯವರಿಂದನೇ ಈ ಕಾಲ್ ತುಳಿದ ಹಗರಣ ಬಂದಿದ್ದು. ಮತ್ತೆ ಕೇಂದ್ರದ ಅವ್ರ ನಾಯಕರೇ ಹೇಳ್ತಾವ್ರಲ್ಲ, ರಾಹುಲ್ ಗಾಂಧಿ ಹೇಳೋರು ಎಲ್ಲ ಬಿಜೆಪಿ, ಖರ್ಗೆ ಅವರು ಹೇಳಿದಾರಲ್ಲ, ಎಲ್ಲ ಬಿಜೆಪಿಯವರಿಂದನೇ ಇದು ಮುಚ್ಚೋಬಿಡೋದು. ಅಲ್ಲೇ ಸಣ್ಣ ಇದು ಬಿಜೆಪಿಯವರು ಇದ್ರನ್ನ ದೊಡ್ಡದು ಮಾಡ್ಬಿಟ್ರು ಅಂದ್ರೆ ಬಿಜೆಪಿಯವರೇ ಮಾಡಿರೋದು. ಈ ಕೇಸನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಎಲ್ಲ ವಿಧದಲ್ಲೂ ಮಾಡ್ತಾ ಇದ್ದಾರೆ. ಇಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ, ಅವರೇ ಕರೆದು ವಿದ್ಯಾರ್ಥಿಗಳು ಮಕ್ಕಳನ್ನ ಅವರ ಬಲಿಯನ್ನ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಮಾನವ ಹಕ್ಕು ಆಯೋಗ ಬಂದು ಈಗ ರಾಜ್ಯದ ಬಂದಿದೆ, ಕೇಂದ್ರದ ಮಾನವ ಹಕ್ಕು ಆಯೋಗ ಇಲ್ಲಿ ಬಂದು ಸರಿಯಾದಂಥ ತನಿಖೆ ಆಗಬೇಕು. ಇಲ್ಲಿ ಯಾರೋ ಕೋತಿ ತಿಂದು ಮೇಕೆ ಮೂತಿಗೆ ಒರೆಸ್ದಂಗೆ ಪೊಲೀಸ್ ಅಧಿಕಾರಿಗಳ ಮೇಲೆ ಹಾಕಿ ಮೋಸ್ಟ್ಲಿ ಅವರು ಕೋರ್ಟ್ಗೂ ಕೂಡ ಇದೇ ರೀತಿ ಅಫಿಡವಿಟ್ ಹಾಕ್ತಾರೆ. ನಮ್ಮದೇನು ತಪ್ಪಿಲ್ಲ, ನಮ್ಮದೇನು ತಪ್ಪಿಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಕ್ರಿಕೆಟ್ ಪ್ಲೇಯರ್ಸೇ ಅಲ್ಲ, ಕ್ರಿಕೆಟ್ ಆಟನೇ ಗೊತ್ತಿಲ್ಲ ನಮಗೆ, ಸುಮ್ಮನೆ ನೋಡಕ್ ಹೋದ್ರಿ ನಾವು, ಹನ್ನೊಂದು ಜನ ಆಗೋಯ್ತು ಅಂತೇಳಿ ಕೋರ್ಟ್ಗೂ ಅಫಿಡವಿಟ್ ಹಾಕ್ತಾರೆ ಅವರು, ಪೊಲೀಸವರೇ ತಪ್ಪು ಮಾಡಿದ್ದು ಅಂತ. ನಾನು ನಿಮಗೆ ಒಂದು ಸ್ಪಷ್ಟ ಮಾಹಿತಿಯನ್ನು ಹೇಳ್ತೀನಿ. ಮುಖ್ಯಮಂತ್ರಿಗಳೇ ಟ್ವೀಟ್ ಮಾಡಿದ್ದಾರೆ ಬನ್ನಿ ಅಂತೇಳಿ. ಗವರ್ನರ್ನ ಕರೆದವ್ರು ಯಾರು? ನಿಮ್ಮದು ಕಾರ್ಯಕ್ರಮ ಅಲ್ಲಪ್ಪ, ಯಾರು ಕರಿಬೇಕು? ನಂದಲ್ಲ ಇದು ಕಾರ್ಯಕ್ರಮ, ಕೆ ಎಸ್ ಸಿ ಅದು ಕಾರ್ಯಕ್ರಮ ಅಂದರು, ಆರ್ ಸಿ ಬಿದು ಅಂದರು, I P L ಅಂದರು. ಯಾರು ಕರೆದಿದ್ದಾರೆ? ಮುಖ್ಯ ಗವರ್ನರ್ನ ಕರೆದವ್ರು ಯಾರಪ್ಪ? ನಂದಲ್ಲ ಕಾರ್ಯಕ್ರಮ ಅಂದ್ರೆ ನೀವು ಗವರ್ನರ್ನ ಕರೆದವ್ರನ್ನ ಯಾರು ಹೇಳಿ, ಹೇಳಿ, ಕಮಾನ್ ಹೇಳಿ. ಗವರ್ನರ್ನ ಕರೆದವರು ಮುಖ್ಯಮಂತ್ರಿಗಳೇ. ಗವರ್ನರು, ಗವರ್ನರ್ ಸೆಕ್ರೆಟರಿ ನನಗಿರುವಂಥ ಮಾಹಿತಿ ಅಂದರೆ ಗವರ್ನರ್ ಹೇಳಿದ್ದಾರೆ ಅವ್ರು ಹೇಳಿದ್ದಾರೆ ಅಂತಲ್ಲ, ಬೇರೆ ಮುಖ್ಯಮಂತ್ರಿ ಅಲ್ಲ, ಗವರ್ನರ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಜೊತೆ ಮಾತಾಡಿದ್ದಾರೆ. ಬೇಕಾದ್ರೆ ಕಾಲ್ ಡೀಟೇಲ್ ತಗೊಂಡು ನೋಡಿ ಬೇಕಾದ್ರೆ ಏನಂತ ಹೇಳಿದ್ದಾರೆ.
ಚಿಕ್ಕಬಳ್ಳಾಪುರದಲ್ಲಿ ನಾನೇ ಕರೆದಿದ್ದೀನಿ ಅಂತ ಹೇಳಿದಾರೆ ಸರ್. ನಾನೇ ಕರೆದಿದ್ದೀನಿ.
ಹಂಗೆ ಹಾ ಅಡ್ಗೋಡೆ ಮೇಲೆ ಇಟ್ಟು ಹೇಳಿದ್ದಾರೆ.
ಇಲ್ಲ ಇಲ್ಲ, ನಾನೇ ಕರೆದಿದ್ದೆ.
ಹಾ ನಾನು ಹೋಗ್ತಾ ಇದ್ದೀನಿ ನೀವು ಬನ್ನಿ ಅಂತ ಹೇಳಿದ್ದಾರೆ ಫಸ್ಟು, ಆಮೇಲೆ ನಾನೇ ಕರೆದಿದ್ದೀನಿ ಅಂತ. ಹಾ ಅದನ್ನ ಯಾಕೆ ಮೊದಲೇ ದಿನ ಹೇಳ್ಬೇಕಾಯ್ತು? ಹೇಳ್ಬ ಹೇಳಿಲ್ಲ. ಮುಖ್ಯಮಂತ್ರಿಗೆ ಮಾನಸಿಕ ಸ್ಥಿತಿ ಸರಿ ಇದ್ದಿದ್ರೆ ಫಸ್ಟ್ ಡೇನೆ ಹೇಳ್ಬೇಕಾಯ್ತು. ಫಸ್ಟ್ ಡೇ ಏನು ಹೇಳಿದ್ರು? ನಾನು ಕರೆದಿಲ್ಲ ಅಂತ ಹೇಳಿದ್ರು. ಫಸ್ಟ್ ಡೇ ಇನ್ನೊಂದು ಹೇಳಿದ್ರು, ನಮ್ಮ ಈ ಕಾರ್ಯಕ್ರಮ ನಮ್ಗೆ ಸಂಬಂಧನೇ ಇಲ್ಲ ಅಂತೇಳಿ. R D P R secretary ಅಲ್ಲ, ಸಾರಿ, ಇವರು ಏನು D P R secretary press meet ಮಾಡಿ ಹೇಳಿದ್ದಾರೆ. ಮುಖ್ಯ ಸತ್ಯವತಿಯವರು ಮುಖ್ಯಮಂತ್ರಿಗಳ ಅನುಮತಿ ತಗೊಂಡು ಅನುಮೋದನೆ ತಗೊಂಡು ಈ ಕಾರ್ಯಕ್ರಮಕ್ಕೆ ನಾನು ಮಾಡಕ್ಕೆ ಆದೇಶವನ್ನ ಕೊಟ್ಟಿದ್ದೀನಿ, ದಯವಿಟ್ಟು ಎಲ್ಲರೂ ವಿಧಾನಸೌಧಕ್ಕೆ ಬನ್ನಿ. ಆಯಮ್ಮ ಹೇಳಿರೋದು ಸತ್ಯವತಿಯವರು, ದಯವಿಟ್ಟು ಬನ್ನಿ. ಇದಾದ್ಮೇಲೆ ಮೆರವಣಿಗೆ ಇರುತ್ತೆ, ಅದಾದ್ಮೇಲೆ ನಾವು ಕೆ ಸಿ ಎ ಸ್ಟೇಡಿಯಂ ಬನ್ನಿ ಅಂತ. ಈ ಮೂರು ಹೇಳಿಕೆಯನ್ನ ಡಿ ಪಿ ಆರ್ ಸೆಕ್ರೆಟರಿ ಕೊಟ್ಟಿದ್ದಾರೆ. ಯಾರು D P R secretary? I A S officer. ಯಾರ ಅಡಿಯಲ್ಲಿ ಬರ್ತತೆ ಆ ಇಲಾಖೆ? ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತತೆ ಇಲಾಖೆ. ಮುಖ್ಯ ಒಬ್ಬ I A S ಅಧಿಕಾರಿ, ಮುಖ್ಯಮಂತ್ರಿಗಳ ಸೆಕ್ರೆಟರಿ ಅವರು, ಅವರೇ ಹೇಳಿಕೆ ಕೊಟ್ಟ ಮೇಲೆ ನೀವು ನಂದಲ್ಲ ನಂದಲ್ಲ ಅಂತ ಹೆಂಗಂತೀರ? ಇವತ್ತಿಗೂ ಹೇಳ್ತಾ ಇದ್ದೀರಾ ನಂದಲ್ಲ ನಂದಲ್ಲ ಅಂತೇಳಿ. ಅದಕ್ಕೆ ಇದು ಕ್ಲಾರಿಟಿ ಆಗಬೇಕು. ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ನೇತೃತ್ವದ ಅವರ ಒಂದು ಅಡಿಯಲ್ಲಿ ತನಿಖೆ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಅದನ್ನು ಕಂಟಿನ್ಯೂ ಮಾಡ್ತೀರಿ ಮತ್ತು ನಾಳೆ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆಯನ್ನು ಹಾಕ್ತೀರಿ ನಾವು. ಅವ್ರಿಗೆಲ್ಲರಿಗೂ ವಿದೇಶಕ್ಕೆ ಲೀವಲ್ಲಿ ಕೆಲಸಿದ್ರು ಕೆಲ. ಈಗ ಯಾರು ಕಮಿಷನರ್ ಆಗಲ್ಲ, ಕಮಿಷನರ್ನ ಸಸ್ಪೆಂಡ್. ಇವಾಗ ಡಿ ಪಿ ಆರ್ ಸೆಕ್ರೆಟರಿ ಮಾಡಿದಾರ? ಅನುಮತಿ ಕೊಟ್ಟವ್ರು ಯಾರು? ಡಿ ಪಿ ಆರ್ ಸೆಕ್ರೆಟರಿ ಮಾಡಿಲ್ಲ. ಇಂಟೆಲಿಜೆನ್ಸ್ ಯಾರು? ನಿಂಬಾಳ್ಕರ್ ಅವರು. ಅವ ಅವರೇ ತಾನೆ. ಅವ್ರೇನ್ ಹೇಳ್ತಾರೆ, ಕಮಿಷನರು ನನಗೆ ಕ್ಷಣ ಕ್ಷಣಕ್ಕೂ ಮಾಹಿತಿ ಕೊಡಬೇಕು ಅಂತ. ಕ್ಷಣ ಕ್ಷಣಕ್ಕೂ, ನಾನು ಸರ್ಕಾರ ಹೋಮ್ ಮಿನಿಸ್ಟರ್ ಆಗಿದ್ದೆ ನಾನು, ಕ್ಷಣ ಕ್ಷಣಕ್ಕೂ ಮಾಹಿತಿ ಕೊಡೋದು ಯಾರು? ಇಂಟೆಲ್ ಇಂಟ್ ಚೀಫ್ ಇಂಟೆಲಿಜೆನ್ಸ್ ಅಲ್ಲ, ಇಂಟ್ ಚೀಫ್ ಅಂತೀರಿ ನಾವು, ಇಂಟ್ ಚೀಫ್. ಕ್ಷಣ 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 ಕ್ಷಣಕ್ಕೂ ಅಂದ್ರೆ ಫ್ರಾಕ್ಷನ್ ಆಫ್ ಎ ಸೆಕೆಂಡ್ಗೂ ನಮಗೆ ಮಾಹಿತಿಯನ್ನ ಕೊಡ್ತಾರೆ ಅವ್ರು. ಅವ್ರನ್ನ ಏನ್ ಮಾಡಿದ್ರಿ? ವಿದೇಶಕ್ಕೆ ಕಳಿಸ್ಬಿಟ್ರಿ. ನಿಮ್ಗೆ ಯಾರ್ಯಾರು ಬೇಕೋ ಅವ್ರನ್ನ. ಈ ಗೋವಿಂದರಾಜನ್ ಏನ್ ಮಾಡಿದ್ರಿ? ಕಾರ್ಯದರ್ಶಿ ಹುದ್ದೆಯಿಂದ ತೆಗೆದಾಕಿದ್ರಿ. ಇದೇ ಗೋವಿಂದರಾಜೇ, ಇದೇ ಗೋವಿಂದರಾಜ್ ಫೋನಲ್ಲೇ ಅವರು ಗವರ್ನರ್ಗೆ ಫೋನ್ ಮಾಡಿರೋದು. ದಾಖಲೆಗಳು ಚೆಕ್ ಮಾಡ್ಕೊಳ್ಳಿ. ಇದೇ ಗೋವಿಂದರಾಜ್ ಫೋನಲ್ಲೇ ಮಾಡಿದ್ರು. ಗೋವಿಂದರಾಜು ಗವರ್ನರ್ ಹತ್ರ ಮಾತಾಡಿ ಇವ್ರಿಗೇನ್ ಮಾಡಿಲ್ಲ, ಇವರೇ ಫೋನ್ ತಗೋ ಅಂತ ಹೇಳಿ ಗೋವಿಂದರಾಜ್ ಫೋನಲ್ಲಿ ತಗೊಂಡು ಮಾತಾಡಿರೋದು ಮುಖ್ಯಮಂತ್ರಿನೇ. ಈಗ ಉಲ್ಟಾ ಪಲ್ಟಾ ದಿನಕ್ಕೊಂದೊಂದು. ಎರಡು ದಿನದಿಂದ ನಾನು ಗವರ್ನರ್ ಫೋನೇ ಮಾಡಿಲ್ಲ ಅಂದ್ರು. ಇವತ್ತು ನೆನ್ನೆ ಚಿಕ್ಕಬಳ್ಳಾಪುರದಲ್ಲಿ ನಾನೇ ಗವರ್ನರ್ಗೆ ಫೋನ್ ಮಾಡಿದ್ದೆ, ನಾನು ಓದ್ತಾ ಇದ್ದೀನಿ, ನೀವು ಬನ್ನಿ ಅಂತ. ಹಂಗೇನ್ ನಡೆದಿಲ್ಲ. ಗವರ್ನರ್ ಸೆಕ್ರೆಟರಿ ಸ್ಪಷ್ಟವಾಗಿ ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿದ್ದಾರೆ. ಗವರ್ನರು ಮುಖ್ಯಮಂತ್ರಿ ಜೊತೆ ಮಾತಾಡಿಲ್ಲ. ಗವರ್ನರು ಚೀಫ್ ಗವರ್ನರ್ ಆಫೀಸನ್ನ ಅಧಿಕಾರಿಗಳು ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿದ್ದಾರೆ. ನಾನು ಅಥೆಂಟಿಕ್ ಆಗಿ ಹೇಳ್ತಾ ಇದ್ದೀನಿ, ಚೀಫ್ ಸೆಕ್ರೆಟರಿ ಹೇಳಿದ್ದಾರೆ ಗವರ್ನರ್ ಆಫೀಸ್ಗೆ, ಚೀಫ್ ಸೆಕ್ರೆಟರಿ ಹೇಳಿದ್ದಾರೆ ಗವರ್ನರ್ ಆಫೀಸ್ಗೆ ಮುಖ್ಯಮಂತ್ರಿಗಳೇ ನಿಮ್ಮನ್ನ ಇನ್ವೈಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಸರ್, ಇದೆಲ್ಲ
ಅದಾದ್ಮೇಲೆ ಮುಖ್ಯಮಂತ್ರಿಗಳು ಇನ್ವೈಟ್ ಮಾಡಿರೋದು. ಇಷ್ಟು ನಡೆದ ಘಟನೆ. ಅವರು ಫಸ್ಟು ಏನೇನು ಅನುದಾನಗಳು ಬಂದಿದೆ ಅಂತ ಫಸ್ಟ್ ಬಿಡುಗಡೆ ಮಾಡಿಬಿಡ್ಲಿ. ಅನುದಾನ ನಮಗೆ ಅವ್ರಿಗೆ ಆರ್ ಡಿ ಪಿ ಆರ್ಗೆ ಏನೇನು ಅನುದಾನ ಬಂದಿದೆ ಬಿಡುಗಡೆ ಮಾಡಲಿ. ತಾರತಮ್ಯ ಅಂತ ಬರ್ದಿದ್ದಾರೆ ಅಂತ ನೀವು ಹೇಳೋದು. ತಾರತಮ್ಯ ಅಂದ್ರೆ ಹಿಂದೆ ನಿಮ್ಮ ಸರ್ಕಾರ ಇತ್ತಲ್ಲ ಮನಮೋಹನ್ ಸಿಂಗ್ ಅವರ, ಅವಾಗ ಏನು ಅನುದಾನ ಬಂದಿದೆ, ಈಗ ಮೋದಿಯವರು ಬಂದ ಮೇಲೆ ಏನು ಅನುದಾನ ಬಂದಿದೆ, ಎಲ್ಲಿ ತಾರತಮ್ಯ ಆಗಿದೆ ಅಂತ ಫಸ್ಟ್ ಅವರು ಡಿಕ್ಲೇರ್ ಮಾಡಲಿ, ಆಮೇಲೆ ನಮ್ಮನ್ನ ಉತ್ತರ ಕೇಳಲಿ. ಧನ್ಯವಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.